ನಮಸ್ಕಾರ ವೀಕ್ಷಕರೇ, ಕಳೆದ ಕೆಲ ದಿನಗಳಿಂದ ಭಾರೀ ಸುದ್ದಿಯಲ್ಲಿದ್ದ ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ ಕಡೆಯಿಂದ ದೊಡ್ಡ ಮುಖಭಂಗ ಆಗಿದೆ. ರಾಹುಲ್ಗೆ ದೇಶಪ್ರೇಮ ಇಲ್ಲ ಅನ್ನೋದನ್ನ ಬಹುತೇಕ ಭಾರತೀಯರು ಹೇಳ್ತಾ ಇದ್ರು. ಈಗ ಅದೇ ವಿಚಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಎತ್ತಿದ್ದು ನ್ಯಾಯಾಧೀಶರ ಮಾತು ಇಡೀ ಕಾಂಗ್ರೆಸ್ಗೆ ಶೇಪ್ ಔಟ್ ಮಾಡ್ತಾ ಇದೆ. ರಾಹುಲ್ ಪರವಾಗಿ ವಾದ ಮಾಡ್ತಾ ಇದ್ದ ಕಾಂಗ್ರೆಸ್ನ ಹಿರಿಯ ನಾಯಕನಿಗೂ ಕೂಡ ಬಿಸಿ ಮುಟ್ಟಿಸೋ ಕೆಲಸ ಆಗಿದೆ. ಇನ್ನೊಂದೆಡೆ ಆಗಾಗ ಒಂದೊಂದು ಹೇಳಿಕೆ ಕೊಟ್ಟು ಹೈಕಮಾಂಡ್ಗೆ ಶಾಕ್ ಕೊಡೋ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಈಗ ಮತ್ತೊಮ್ಮೆ ಸಂಚಲನ ಸೃಷ್ಟಿಸಿದ್ದಾರೆ. ಸಂದರ್ಶನವೊಂದರಲ್ಲಿ ಅವರು ಕೊಟ್ಟ ಹೇಳಿಕೆ ರಾಹುಲ್ ಗಾಂಧಿಗೆ ಹೇಳಿರೋದು ಅಂತ ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ ಸದಾ ಒಂದಿಲ್ಲೊಂದು ವಿವಾದ ಸೃಷ್ಟಿಸೋ ಉದ್ಧವ್ ಶಿವಸೇನೆಯ ವಕ್ತಾರ ಸಂಜಯ್ ರಾವತ್ ಭಯೋತ್ಪಾದಕರ ಬಗ್ಗೆ ಏನೋ ಹೇಳೋದಕ್ಕೆ ಹೋಗಿ ಜನರಿಂದ ಉಗಿಸಿಕೊಳ್ಳೋ ಹಾಗಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನನ್ನ ನಿಲುವು ಬದಲಾಗೋದಿಲ್ಲ. ಮೋದಿ ಸರ್ಕಾರವನ್ನ ನಾನು ಬಲವಾಗಿ ವಿರೋಧಿಸ್ತೀನಿ. ಅದರ ಜೊತೆಗೆ ಭಾರತದ ವಿರುದ್ಧವೂ ಆಗಾಗ ಮಾತುಗಳು ಬರ್ತಾ ಇರುತ್ತವೆ. ಇಷ್ಟ ಇದ್ರೆ ಕೇಳಿಸ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮಿಷ್ಟ. ನಾನಂತೂ ಹೀಗೆ ಅನ್ನೋ ಹಾಗಿವೆ ರಾಹುಲ್ ಗಾಂಧಿಯ ನಿಲುವುಗಳು. ಅವರು ದೊಡ್ಡ ದನಿಯಲ್ಲಿ ಮಾಡೋ ಆರೋಪಗಳಲ್ಲಿ ನಿಜ ಇದ್ದಿದ್ರೆ ಕಥೆನೇ ಬೇರೆ. ಆದ್ರೆ ಅವರು ಆಯ್ಕೆ ಮಾಡಿಕೊಳ್ಳೋ ವಿಷಯಗಳಲ್ಲಿ ತಪ್ಪಿರುತ್ತೋ ಅಥವಾ ಅವರಿಗೆ ಗೈಡ್ ಮಾಡೋ ಜನರು ಸರಿ ಇಲ್ವೋ, ಗೊತ್ತಿಲ್ಲದೆ ಆಗುತ್ತೋ ಅಥವಾ ಗೊತ್ತಿದ್ದೇ ಮಾಡ್ತಾರೋ, ಇದ್ಯಾವುದೂ ಗೊತ್ತಿಲ್ಲ. ಆದ್ರೆ ಅಂತಿಮವಾಗಿ ಇದೆಲ್ಲವೂ ಅಂತ್ಯ ಕಾಣೋದು ವಿವಾದಾತ್ಮಕ ಅನ್ನೋ ಕ್ಯಾಟಗರಿಯಲ್ಲಿ. ಈಗ ಅಂಥದ್ದೇ ಒಂದು ವಿವಾದಗಳ ಪೈಕಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದ ರಾಹುಲ್ ಗಾಂಧಿಗೆ ಹಿನ್ನಡೆ ಆಗಿದೆ. ಹಿನ್ನಡೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಇದನ್ನ ದೊಡ್ಡ ಮುಖಭಂಗ ಅಂತ ಪರಿಗಣಿಸುವಂತಾಗಿದೆ. ಚೀನಾ ಹೆಸರಲ್ಲಿ ಭಾರತಕ್ಕೆ ಅವಮಾನ ಮಾಡಿ ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರಿಸಬೇಕು ಅಂತ ರಾಹುಲ್ ಸವಾಲ್ ಮಾಡಿದ್ರು. ಇದರ ವಿಚಾರಣೆ ನಡೆಸೋ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ ಪೀಠ ಭಾರತದ 2000 ಸ್ಕ್ವೇರ್ ಕಿಲೋಮೀಟರ್ ಭೂಮಿಯನ್ನ ಚೀನಾ ವಶಪಡಿಸಿಕೊಂಡಿದೆ ಅಂತ ನೀವು ಹೇಗೆ ಹೇಳಿದ್ರಿ? ಆ ಜಾಗದಲ್ಲಿ ನೀವು ನಿಂತು ನೋಡಿದ್ರಾ? ಅಥವಾ ಇಂಥ ಆರೋಪ ಮಾಡೋದಕ್ಕೆ ನಿಮ್ಮ ಬಳಿ ಸೂಕ್ತ ಸಾಕ್ಷಿ ಆಧಾರಗಳು ಇದೆಯಾ ಅಂತ ಪ್ರಶ್ನಿಸಿದ್ದಾರೆ. ಹಾಗೆ ಮುಂದುವರಿಯೋ ನ್ಯಾಯಾಧೀಶರು, ನೀವೊಬ್ಬ ನಿಜವಾದ ಭಾರತೀಯ ಆಗಿದ್ದಿದ್ರೆ ಖಂಡಿತ ಇಂಥ ಮಾತನ್ನ ಹೇಳ್ತಾ ಇರಲಿಲ್ಲ ಅಂತ ನೇರ ನೇರವಾಗಿ ಹೇಳಿದ್ದಾರೆ. ಗಡಿಯಲ್ಲಿ ಏನಾದರೂ ಸಮಸ್ಯೆ ಶುರುವಾಯಿತು ಅಂದ್ರೆ, ಗಲಾಟೆ ಹೊಡೆದಾಟ ನಡೀತಾ ಇದೆ ಅಂದ್ರೆ ಎರಡೂ ಕಡೆಗಳಿಗೂ ಪ್ರಾಣಹಾನಿ ಸಂಭವಿಸೋ ಸಾಧ್ಯತೆ ಇದ್ದೇ ಇರುತ್ತೆ, ಅದು ಸಹಜ. ಅದರಲ್ಲಿ ಅನುಮಾನಾಸ್ಪದ ವಿಚಾರ ಏನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ರಾಹುಲ್ ಗಾಂಧಿಗೆ ಕೋರ್ಟ್ನಲ್ಲಿ ಕ್ಷಮೆ ಕೇಳೋ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಅಂದಹಾಗೆ ಇಷ್ಟು ಹೇಳಿದ ಮೇಲೂ ರಾಹುಲ್ ಕಡೆ ವಕೀಲರು ಸುಮ್ಮನಾಗೋದಿಲ್ಲ. ಕಾಂಗ್ರೆಸ್ ಹಿರಿಯ ನಾಯಕ ಹಾಗೂ ಬಹುತೇಕ ಹಗರಣಗಳ ಆರೋಪ ಹೊತ್ತಾಗ್ಲೆಲ್ಲ ಕಾಂಗ್ರೆಸ್ ಪರ ವಾದ ಮಾಡೋ ಕೆಲವೇ ವಕೀಲರಲ್ಲಿ ಒಬ್ಬರಾದ ಅಭಿಷೇಕ್ ಮನು ಸಿಂಘ್ವಿ ವಿಪಕ್ಷ ನಾಯಕರು ಪ್ರಶ್ನೆ ಮಾಡದೇ ಇದ್ರೆ ಇದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಸಿಗೋದಿಲ್ಲ, ಏನಾಗಿದೆ ಅನ್ನೋದು ಗೊತ್ತಾಗೋದಿಲ್ಲ ಅಂತೆಲ್ಲ ಹೇಳಿ ಪರ ವಹಿಸಿಕೊಂಡು ಮಾತನಾಡಿದ್ದಾರೆ. ಆದ್ರೆ ಅದ್ಯಾವುದಕ್ಕೂ ಸುಪ್ರೀಂ ನ್ಯಾಯಪೀಠ ಕಿವಿ ಕೊಡೋದಿಲ್ಲ. ಮಾಡಿರೋ ಆರೋಪದ ರೀತಿಯೇ ತಪ್ಪು, ಅಲ್ಲದೆ ಆರೋಪಕ್ಕೆ ತಕ್ಕ ಸಾಕ್ಷಿಯನ್ನು ಕೊಡದ ಮೇಲೆ ಎಷ್ಟೇ ಹಿರಿಯ ವಕೀಲರು ವಾದಿಸಿದ್ರೂ ನ್ಯಾಯಪೀಠ ಇದನ್ನೇ ಹೇಳುತ್ತೆ ಅಂತ ಶಿಕ್ಷಣ ಪಡೆದವರು ಮಾತಾಡ್ತಾ ಇದ್ದಾರೆ.
ಅಂದಹಾಗೆ ಇತ್ತೀಚೆಗಷ್ಟೇ ರಾಜ್ಯಸಭೆಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರ ಸೀಟ್ನಲ್ಲಿ ನಗದು ಕಂಡು ಬಂದಿದ್ದು ಸುದ್ದಿಯಾಗಿತ್ತು. 500 ರೂಪಾಯಿಗಳ ಕಟ್ಟುಗಳು ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ದೊಡ್ಡ ವಾಕ್ಸಮರಕ್ಕೂ ದಾರಿ ಮಾಡಿಕೊಟ್ಟಿತ್ತು. ಆದರೆ ಈಗ ಅವರ ಕೈಯಲ್ಲಿ ರಾಹುಲ್ರನ್ನ ಗೆಲ್ಲಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಏನೋ ಇದು ಖಂಡಿತವಾಗಿಯೂ ಕೈಪಾಲಿಗೆ ತಲೆ ತಗ್ಗಿಸೋ ವಿಚಾರ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಆದರೆ ಜನರು ರಾಹುಲ್ರ ಪ್ರತಿ ಆಂಟಿ ಇಂಡಿಯನ್ ಹೇಳಿಕೆಗಳಿಗೂ ಹೀಗೆ ಚರ್ಚೆಯಾಗಿ ಕ್ಲಾಸ್ ತೆಗೆದುಕೊಳ್ಬೇಕು ಅಂತ ಮಾತಾಡ್ತಾ ಇದ್ದಾರೆ. ಅಂದಹಾಗೆ ಈ ಸ್ಟೇಟ್ಮೆಂಟ್ ಅನ್ನ ರಾಹುಲ್ ಕೊಟ್ಟಿದ್ದು 2022ರಲ್ಲಿ. ಗಲ್ವಾನ್ ಗಲಾಟೆ ಬಗ್ಗೆ ಮಾತಾಡೋ ಹೊತ್ತಲ್ಲಿ ಇಂಥ ಗಂಭೀರ ಆರೋಪವೊಂದನ್ನ ಮಾಡಿರ್ತಾರೆ. ಆದ್ರೆ ಈ ರೀತಿ ಚೀನಾವನ್ನ ಹೊಗಳಿ ಮಾತಾಡೋ ಪ್ರಯತ್ನಗಳಿಗೆ ಒಂದು ಹೊಡೆತ ಬಿದ್ದಿದೆ ಅಷ್ಟೇ. ಆದ್ರೆ ರಾಹುಲ್ ಚೀನಾ ಹೆಸರನ್ನ ಬಳಸೋದು ಇದೇ ಮೊದಲೇನಲ್ಲ. ಭಾರತ ಹಾಗೂ ಚೀನಾ ನಡುವಿನ ರಿಲೇಶನ್ಶಿಪ್ ಎಷ್ಟು ಲಿಮಿಟೆಡ್ ಆಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಆದ್ರೂ ಕೂಡ ಮಾತೆತ್ತಿದ್ರೆ ಚೀನಾ ಉದಾಹರಣೆಗಳನ್ನ ನೀಡಿ ಜನರ ಕೆಂಗಣಿಗೆ ಗುರಿಯಾಗ್ತಾನೆ ಇದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಭಾರತದ ಮೇಕ್ ಇನ್ ಇಂಡಿಯಾ ಏನೂ ಇಲ್ಲ, ಎಲ್ಲ ಚೀನಾ ಬಳಿಯಲ್ಲಿ ಇರೋದು ಅಂದಿದ್ರು. ಈಗ ಹೀಗಾಗಿದೆ. ಇನ್ನೊಂದೆಡೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಕೊಟ್ಟಿರೋ ಹೇಳಿಕೆಯೊಂದು ರಾಹುಲ್ ಗಾಂಧಿಗೆ ಹೇಳಿರೋದು ಅಂತ ಚರ್ಚೆಗಳಾಗ್ತಾ ಇದೆ. ಸಂದರ್ಶನವೊಂದರಲ್ಲಿ ಮಾತನಾಡೋ ಅವರು ನಾಯಕನಿಗೂ ಜನಪ್ರತಿನಿಧಿಗೂ ಇರೋ ವ್ಯತ್ಯಾಸವನ್ನ ಹೇಳ್ತಾ ಹೋಗ್ತಾರೆ. ಇವತ್ತು ಜನಪ್ರತಿನಿಧಿ ಆಗೋದಕ್ಕೆ ಸಾಕಷ್ಟು ದಾರಿಗಳಿವೆ. ಚುನಾವಣೆಯಲ್ಲಿ ಗೆಲ್ಲೋ ಮೂಲಕ ಆಗ್ಬೋದು, ಇಲ್ಲ ಅಂದ್ರೆ ನೆಪೋಟಿಸಂ ಮೂಲಕ ಅಪ್ಪನೋ ಅಜ್ಜನೋ ರಾಜಕಾರಣಿಗಳಾಗಿರ್ತಾರೆ. ಅವರ ಫ್ಯಾಮಿಲಿ ಅನ್ನೋ ಕಾರಣಕ್ಕೆ ಅವರ ಹೆಸರಲ್ಲಿ ಬಂದು ಜನಪ್ರತಿನಿಧಿ ಆಗ್ಬೋದು. ಆದರೆ ಈ ರೀತಿ ಬಂದವರೆಲ್ಲ ನಾಯಕರಾಗೋದಿಲ್ಲ, ನಾಯಕತ್ವಕ್ಕೆ ಅದರದ್ದೇ ಆದ ಕ್ವಾಲಿಟಿ ಇರುತ್ತೆ ಅಂತ ಹೇಳಿದ್ದಾರೆ. ಈ ಮಾತಿಗೆ ಯಾರು ಸುಟೇಬಲ್ ಅನ್ನೋದನ್ನ ಹೆಚ್ಚು ಯೋಚನೆ ಮಾಡಿ ಹೇಳೋ ಅವಶ್ಯಕತೆ ಇಲ್ಲ ಅನ್ನೋದು ವಾಸ್ತವ. ಅದರಲ್ಲೂ ಕಳೆದ ಒಂದು ವಾರಗಳಲ್ಲಿ ರಾಹುಲ್ ಗಾಂಧಿಯ ಹೇಳಿಕೆಗಳನ್ನ ನೋಡ್ತಾ ಇದ್ರೆ ವಿಪಕ್ಷ ನಾಯಕನಾಗಿದ್ದುಕೊಂಡು ಇವರು ಹಿಂಗೆಲ್ಲ ಆಡ್ತಾರಲ್ಲಪ್ಪ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಹೊತ್ತಲ್ಲಿ ಇಂಥ ಹೇಳಿಕೆ ಬಂದಿರೋದು ರೆಡ್ಡಿ ಕಡೆ ಎಲ್ಲರ ಗಮನವನ್ನ ತಿರುಗಿಸಿದೆ. ಅಂದಹಾಗೆ ರೇವಂತ್ ರೆಡ್ಡಿಯನ್ನ ಚಾಣಾಕ್ಷ ರಾಜಕಾರಣಿ ಅಂತ ಕರೆಯೋದು ಇದೇ ಕಾರಣಕ್ಕೆ ಅಂತಲೂ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ರೇವಂತ್ ರೆಡ್ಡಿ ಇಂಥ ಹೇಳಿಕೆ ನೀಡ್ತಾ ಇರೋದು ಇದೇ ಮೊದಲೇನಲ್ಲ. ಒಂದೊಂದು ಸಲ ಮೋದಿಯನ್ನ ಹೊಗಳಿ ಬಿಡ್ತಾರೆ. ಮೋದಿ ನಮ್ಮ ರಾಜ್ಯಕ್ಕೆ ಸಿಕ್ಕಾಪಟ್ಟೆ ಅನುದಾನ ಕೊಟ್ಟಿದ್ದಾರೆ ಅಂತ ಗುಣಗಾನ ಮಾಡ್ತಾರೆ. ಇನ್ನೊಂದು ಸಲ ರಾಹುಲ್ ಗಾಂಧಿ ಮುಂದಿನ ಪಿಎಂ ಅಂತಾರೆ. ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಬೇಕು, ನಾನು ಬೆಂಬಲ ಕೊಡ್ತೀನಿ ಅಂತಾರೆ. ಇನ್ನೊಂದು ಸಲ ಎಷ್ಟು ರಫೇಲ್ ಬಿದ್ದಿದೆ ಅಂತ ಮೋದಿ ಉತ್ತರ ಕೊಡಬೇಕು ಅಂತಾರೆ. ಮೊನ್ನೆಯಷ್ಟೇ ಸೋನಿಯಾ ಗಾಂಧಿ ಕೊಟ್ಟ ಲೆಟರ್ ನನಗೆ ಲೈಫ್ ಟೈಮ್ ಅಚೀವ್ಮೆಂಟ್, ಆಸ್ಕರ್ಗಿಂತ ಹೆಚ್ಚು ಅಂದಿದ್ರು. ಈಗ ನೋಡಿದ್ರೆ ಸೋನಿಯಾ ಪುತ್ರನಿಗೆ ಟಾಂಗ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಈ ಚಾಣಾಕ್ಷತನ ಇರೋದ್ರಿಂದಲೇ ಅಷ್ಟೆಲ್ಲಾ ಪಕ್ಷಗಳನ್ನ ಸುತ್ತಾಡಿ ಬಂದಿದ್ರು ಸಿಎಂ ಆಗೋ ಲೆವೆಲ್ಗೆ ಬೆಳೆದಿರೋದು ಅಂತ ಚರ್ಚೆಗಳಾಗ್ತಾ ಇದೆ. ಇನ್ನೊಂದೆಡೆ ಉದ್ಧವ್ ಶಿವಸೇನೆ ವಕ್ತಾರ ಸಂಜಯ್ ರಾವತ್ ಎಂದಿನಂತೆ ವಿವಾದಾತ್ಮಕ ಹೇಳಿಕೆ ನೀಡಿ ಸುದ್ದಿ ಮಾಡ್ತಾ ಇದ್ದಾರೆ. ಸರಿಯಾಗಿ ಊಟ, ಉದ್ಯೋಗ, ಶಿಕ್ಷಣ ಸಿಗದೇ ಇದ್ರೆ ಅಂತವರು ಉಗ್ರಗಾಮಿಗಳಾಗಿ ಬದಲಾಗ್ತಾರೆ ಅಂತ ಹೇಳ್ಬಿಟ್ಟಿದ್ದಾರೆ. ತಲೆಯಲ್ಲಿರೋ ಮಿದುಳಲ್ಲಿ ಸ್ವಲ್ಪ ಬುದ್ಧಿ ಇದ್ರೆ ಅಥವಾ ಭಾರತದಲ್ಲಿ ತಿಂದ ನಿಯತ್ತಿದ್ರೆ ಇಂಥ ಮಾತುಗಳು ಬಾಯಿಂದ ಬರೋದಿಲ್ಲ ಅನ್ನೋದು ಸಹಜವಾಗಿ ಜನರು ಹೇಳ್ತಾರೆ.
ಇಷ್ಟಾದ್ರೂ ಇಂಥ ಮಾತುಗಳು ಬರುತ್ತವೆ ಅಂದ್ರೆ ಅದಕ್ಕೆ ಯಾವೆಲ್ಲ ಅರ್ಥವನ್ನ ಹುಡುಕಬಹುದು ಅನ್ನೋದನ್ನ ನೀವೇ ಊಹಿಸಿ ಅಂತಲೂ ಜನರು ಮಾತಾಡ್ತಾ ಇದ್ದಾರೆ. ಇಂಥ ಬೇಜವಾಬ್ದಾರಿಯುತ ಹೇಳಿಕೆ ಸಂಜಯ್ ರಾವತ್ ಅಲ್ಲದೆ ಇನ್ಯಾರಿಂದಲೂ ಬರೋದಕ್ಕೆ ಸಾಧ್ಯವಿಲ್ಲ ಅಂತಲೂ ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ಇವತ್ತು ಭಾರತದಲ್ಲಿ ಹಸಿವಿನಿಂದ ಬಳಲುತ್ತಿರುವವರು, ಉದ್ಯೋಗ ಹುಡುಕುತ್ತಿರುವವರು, ಶಿಕ್ಷಣ ಪಡೆಯೋದಕ್ಕೆ ಒದ್ದಾಡ್ತಾ ಇರುವವರು ಸಾಕಷ್ಟು ಜನರಿದ್ದಾರೆ. ಆದ್ರೆ ಅವರು ಯಾರು ಗನ್ ಹಿಡಿದುಕೊಂಡು ಮಾಡಬಾರದನ್ನ ಮಾಡಿ ಸಮಾಜವನ್ನ ಹಾಳು ಮಾಡ್ತಾ ಇಲ್ಲ. ಆದ್ರೆ ಗನ್ ಹಿಡಿದು ಭಯೋತ್ಪಾದನೆ ಮಾಡ್ತಾ ಇರೋದು ಯಾರು, ಅವರ ಮೂಲ ಏನು ಅನ್ನೋದನ್ನ ಒಂದು ಸಲ ಚೆಕ್ ಮಾಡಿ ನೋಡಿ ಅಂತ ಜನರು ಸಂಜಯ್ ರಾವತ್ಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಅಂದಹಾಗೆ ಇಂಥ ನಾಜೂಕಿನ ಹೇಳಿಕೆ ಕೊಟ್ಟವರಿಗೆ ಸರಿಯಾಗಿ ಉತ್ತರಿಸಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಾಕ್ಷಿ ಸಮೇತ ಉತ್ತರ ನೀಡಲಾಗ್ತಾ ಇದೆ. 9/11ರ ಮಾಸ್ಟರ್ ಮೈಂಡ್ ಮೊಹಮ್ಮದ್ ಆಟ. ಆತ ಜರ್ಮನಿಯಲ್ಲಿ ಮಾಸ್ಟರ್ಸ್ ಇನ್ ಅರ್ಬನ್ ಪ್ಲಾನಿಂಗ್ ಮಾಡಿದ್ದ. ಬಿನ್ ಲಾಡೆನ್ ಬಳಿಕ ಅಲ್ ಖೈದಾ ಲೀಡರ್ ಆದವನು ಐಮಾನ್ ಅಲ್ ಜವಾಹಿರಿ. ಆತ ಕೈರೋ ಯೂನಿವರ್ಸಿಟಿಯಲ್ಲಿ MBBS ಮುಗಿಸಿದ್ದ. ಅಲ್ಲದೆ ಮಾಸ್ಟರ್ಸ್ ಇನ್ ಸರ್ಜರಿ ಮಾಡಿದ್ದ. ಅಬ್ದುಲ್ ಸುಬಾನ್ ಕುರೇಶಿ, ಈತ ಇಂಡಿಯನ್ ಮುಜಾಹಿದ್ದೀನ್ ಉಗ್ರ ಸಂಘಟನೆಯ ನಾಯಕ. ಈತ ಮುಂಬೈ ಯೂನಿವರ್ಸಿಟಿಯಲ್ಲಿ BSc in physics ಮುಗಿಸಿದ್ದ, ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿದ್ದ. ಇನ್ನು 26/11ರ ಮುಂಬೈ ಅಟ್ಯಾಕ್ನ ಕಾನ್ಸ್ಪಿರೇಟರ್ ಡೇವಿಡ್ ಹೆಡ್ಲಿ, ಈತ ಪಾಕಿಸ್ತಾನದ ಮಿಲಿಟರಿ ಪ್ರಿಪರೇಷನ್ ಸ್ಕೂಲ್ ಹಾಗೂ ಅಮೆರಿಕದಲ್ಲಿ ಓದಿದ್ದ. ಇನ್ನು ಸಿಮಿ ಉಗ್ರ ಡಾಕ್ಟರ್ ತೌಸಿಕ್ ಕಾಸ್ಮಿ MBBS ಓದಿದ್ದ. ಯಾಸಿನ್ ಭಟ್ಕಳ್ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಮಾಡಿದ್ದ. ಒಸಾಮಾ ಬಿನ್ ಲಾಡನ್ ಸಿವಿಲ್ ಇಂಜಿನಿಯರ್ ಆಗಿದ್ದ. ಆದರೆ ಕಟ್ಟಿದ್ದಕ್ಕಿಂತ ಕೆಡವಿದ್ದೇ ಜಾಸ್ತಿ ಅನ್ನೋದನ್ನ ಇಡೀ ವಿಶ್ವವೇ ನೋಡಿದೆ. ಇವರ್ಯಾರಿಗೂ ಬಡತನ ಇರಲಿಲ್ಲ, ಹಸಿವಿರಲಿಲ್ಲ, ನಿರುದ್ಯೋಗ ಇರಲಿಲ್ಲ, ಶಿಕ್ಷಣದ ಬಗ್ಗೆ ಮಾತೇ ಆಡೋ ಹಾಗಿಲ್ಲ. ಆದ್ರೆ ಇವರೆಲ್ಲ ಆಯ್ಕೆ ಮಾಡಿಕೊಂಡಿದ್ದು ಮಾತ್ರ ಭಯೋತ್ಪಾದನೆ. ಇನ್ನು ಒಂದು ವೇಳೆ ನಿರುದ್ಯೋಗವೇ ಭಯೋತ್ಪಾದನೆಗೆ ದಾರಿ ಅನ್ನೋದಾದ್ರೆ ಇಂಡಿ ಒಕ್ಕೂಟದಲ್ಲಿ ಸೋತಿರೋ ನಾಯಕರೆಲ್ಲ ಭಯೋತ್ಪಾದಕರಾಗ್ತಾರ ಅನ್ನೋ ಭಯ ಜನರಲ್ಲಿ ಶುರುವಾಗಿದೆ. ಇದಕ್ಕೆ ಸಂಜಯ್ ರಾವತ್ ಉತ್ತರಿಸಬೇಕಿದೆ. ಒಟ್ಟಲ್ಲಿ ದೇಶದ್ರೋಹದ ಮಾತನಾಡಿ ಸುಮ್ಮನಿರ್ತೀವಿ ಅಂದ್ರೆ ಅದಕ್ಕೆ ಈಗ ಸೂಕ್ತ ಕಾಲ ಅಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.